Karnataka ದ ಎಲ್ಲ ಸ್ಪರ್ಧಾ ಮಿತ್ರರಿಗೂ ನಿಮ್ಮ ಈ ಸ್ನೇಹಿತನ ನಮಸ್ಕಾರಗಳು. ಇಪ್ಪತ್ತು ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು ನಡೆದ ಮೀಟರ್ ರೀಡರ್ ಹುದ್ದೆಯ ಜಿ ಕೆ ಪೇಪರನ್ನು ನಾವು ನೋಡ್ತಾ ಇದ್ದೇವೆ. ಮೊದಲನೇ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಅಂಕಿಅಂಶಗಳ ಪ್ರಕಾರ Karnataka ರಾಜ್ಯದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ವಿಸ್ತೀರ್ಣ ವಿಸ್ತೀರ್ಣ ಎಷ್ಟಂತ ಕೇಳಿದ್ದಾರೆ ಅರಣ್ಯದ್ದು. ಇದು ಆನ್ಸರ್ ಬಂದ್ಬಿಟ್ಟು ಡಿ, ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್. ಪ್ರಶ್ನೆ ಎರಡು, ಹತ್ತೊಂಬತ್ತು ನೂರ ಎರಡರಲ್ಲಿ ಶಿವನ ಸಮುದ್ರ ಎಂಬಲ್ಲಿ ಸ್ಥಾಪಿಸಲ್ಪಟ್ಟ ಜಲವಿದ್ಯುತ್ ಯೋಜನೆಯ ಹೆಸರೇ ಹೆಸರೆಂದರೆ ಬಿ ಆಪ್ಷನ್, ಡಾಕ್ಟರ್ ಶೇಷಾದ್ರಿ ಅಯ್ಯರ್ ಜಲವಿದ್ಯುತ್ ಯೋಜನೆ. ಪ್ರಶ್ನೆ ಮೂರು, ಈ ಕೆಳಕಂಡ Karnataka ದ ಜಿಲ್ಲೆಗಳಲ್ಲಿ ವಾರ್ಷಿಕವಾಗಿ ಗರಿಷ್ಠ ಮಳೆ ಪಡೆಯುವ ಜಿಲ್ಲೆ ಯಾವುದಂದರೆ ಶಿವಮೊಗ್ಗ. ಪ್ರಶ್ನೆ ನಾಲ್ಕು, Karnataka ಈ ಜಲಾಶಯವನ್ನು Karnataka ದ ಈ ಜಲಾಶಯವನ್ನು ಬಸವಸಾಗರ ಎಂದು ಕರೆಯಲಾಗಿದೆ. ಇದು ನಾರಾಯಣಪುರ ಅಣೆಕಟ್ಟು. ಇದು ಲಿಂಗಸಗೂರು ತಾಲ್ ಇದು ಯಾದಗಿರಿ ತಾಲೂಕಿನಲ್ಲಿ ಬರುತ್ತದೆ. ಪ್ರಶ್ನೆ ಐದು, ಭಾರತ ಯಾವ ರಾಜ್ಯದ ರಾಜ್ಯವು ಭಾರತದ ಯಾವ ರಾಜ್ಯವು ಮೊದಲ ಬಾರಿಗೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಪರಿಚಯಿಸಿತು? ರಾಜಸ್ಥಾನ. ಊರು ಬಂದ್ಬಿಟ್ಟು ನಾಗೂರ್ ಅಂತ ಊರ ಹೆಸರು. ಪ್ರಶ್ನೆ ಆರು, ಅಸ್ಸಾಂ ಗಣ ಪರಿಷದ್ ಪಕ್ಷದ ಸ್ಥಾಪಕರು ಯಾರು ಅಂದರೆ ಪ್ರಫುಲ್ಲ ಕುಮಾರ್ ಮಹಂತ ಅಂತ ಅವರ ಹೆಸರು. ಪ್ರಶ್ನೆ ಏಳು, ಅಖಿಲ ಭಾರತ ತೃಣಮೂಲ ಕಾಂಗ್ರೆಸ್ ಯಾವಾಗ ಸ್ಥಾಪಿಸಲಾಯಿತು ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಂದು ಇದು ಸ್ಥಾಪನೆ ಮಾಡ್ತಾರೆ. ಪ್ರಶ್ನೆ ಎಂಟು, ಕೆಳಗೆ ನೀಡಿರುವ ಪಟ್ಟಿಯಲ್ಲಿ Karnataka ದ ಯಾವ ಮುಖ್ಯಮಂತ್ರಿ ಅತಿ ಹೆಚ್ಚು ಕಾಲ ಅಧಿಕಾರದಲ್ಲಿದ್ದರು ಅಂದರೆ ಶ್ರೀ ಡಿ ದೇವರಾಜ ಅರಸ್ ಅವರು ಅಧಿಕ ಅತ್ಯಂತ ಅತ್ಯಂತ ಪ್ರಶ್ನೆ ಒಂಬತ್ತು, ಕೆಳಕಂಡ ಯಾವ ರಾಜ್ಯವು ಪಂಚಾಯತ್ ರಾಜ್ ವ್ಯವಸ್ಥೆ ಹೊಂದ್ ಹೊಂದಿರುವುದಿಲ್ಲ ಅಂದರೆ ನಾಗಾಲ್ಯಾಂಡ್ ಮತ್ತು ಇನ್ನೊಂದು ಮಿಜೋರಾಂ, ಇವ್ಯಾವು ಹೊಂದಿಲ್ಲ ಪಂಚಾಯತ್ ರಾಜ್. ಪ್ರಶ್ನೆ ಹತ್ತು, ಪ್ರೆಸಿಡೆಂಟ್ ಎಂದು ಪದ್ ಪಂದ್ಯ ನಿರ್ಣಾಯಕನನ್ನು ಕರೆಯಲಾಗುವ ಪಂದ್ಯ ಪ್ರೆಸಿಡೆಂಟ್ ಅನ್ನೋ ಪ್ರೆಸಿಡೆಂಟ್ ಅನ್ನೋ ವರ್ಡು ಯಾವ ಪಂದ್ಯದ ನಿರ್ಣಾಯಕರನ್ನು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಇದು ಫೆನ್ಸಿಂಗ್ ಆಟದ ನಿರ್ಣಾಯಕ ನಿರ್ಣಾಯಕನನ್ನು ಕರೀತಾರೆ ಪ್ರೆಸಿಡೆಂಟ್ ಅಂತ. ಪ್ರಶ್ನೆ ಹನ್ನೊಂದು, ಭಾರತ ರತ್ನ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಕ್ರಿಕೆಟ್ ಮೈದಾನವು ಉತ್ತರ ಪ್ರದೇಶದ ಯಾವ ರಾಜ್ಯ ನಗರದಲ್ಲಿದೆ ಅಂತ ಕೇಳಿದ್ದಾರೆ. ಲಕ್ನೋ. ಇದನ್ನು ಏಕನಾ ಸ್ಟೇಡಿಯಂ ಅಂತ ಕರೀತಾರೆ ಅದನ್ನು. ಪ್ರಶ್ನೆ ಏಳು, ಅತಿ ಕಡಿಮೆ ತಲಾದಾಯ ಹೊಂದಿರುವ ಭಾರತ ರಾಜ್ಯ ಅಂದರೆ ಬಿಹಾರ್. ಪ್ರಶ್ನೆ ಹದಿಮೂರು, ಕಾರಾಕೋರಂ ಪಾಸ್ ಇರುವುದು ಭಾರತ ಮತ್ತು ಚೀನಾ ನಡುವೆ. ಪ್ರಶ್ನೆ ಹದಿನಾಲ್ಕು, ತನ್ನ ವಿಸ್ತೀರ್ಣ ಕಾರ್ಯಕ್ರಮದ ಅಂಗವಾಗಿ ಇತ್ತೀಚೆಗೆ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಸಂವಾದ ಚಾಲನೆಗೊಳಿಸಿದ ಸಂಸ್ಥೆ ಅಂದರೆ ಇಸ್ರೋ. ಪ್ರಶ್ನೆ ಹದಿನೈದು, ಭಾರತದಲ್ಲಿನ ಎಲ್ಲ ಎ ಟಿ ಎಮ್ಗಳ ಜೋಡಣೆಗೊಳ್ಳುವುದು ಇದರ ಮೂಲಕ ಎನ್ ಪಿ ಸಿ ಐ ಅಂದರೆ National Payments Corporation of India. ಪ್ರಶ್ನೆ ಹದಿನಾರು, ಸ್ವಾಮಿ ವಿವೇಕಾನಂದರ ನೂರ ಐವತ್ತಾರನೇ ಜಯಂತಿಯ ಅಂಗವಾಗಿ ದಿನಾಂಕ ಹನ್ನೆರಡನೇ ಜನವರಿ ಎರಡು ಸಾವಿರದ ಹತ್ತೊಂಬತ್ತರಂದು ರಾಷ್ಟ್ರೀಯ ಯುವ ಸಂಸತ್ ಉತ್ಸವ ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತನ್ನು ನವದೆಹಲಿಯಲ್ಲಿ ಉದ್ಘಾಟಿಸಲಾಯಿತು.
ಪ್ರಶ್ನೆ ಹದಿನೇಳು, ಭಾರತ ಧಾರ್ಮಿಕ ಆಚರಣೆಗಳಿಗಾಗಿ ಸಂಬಂಧಿಸಿದಂತೆ ಸ್ಥಾನಕವಾಸಿ ಪಂಗಡವು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಇದು ಜೈನ ಧರ್ಮ. ಇದು ರಿಪೀಟೆಡ್ question. ಪ್ಲೀಸ್ ಎಲ್ಲ ಸ್ನೇಹಿತರು ಯು ಪಿ ಎಸ್ ಸಿಯ ಓಲ್ಡ್ question ಪೇಪರನ್ನು ಸ್ವಲ್ಪ ನೋಡಿ, ಅದರಲ್ಲೇ ಹೆಚ್ಚಾಗಿ ಕೇಳ್ತಾ ಇದ್ದಾರೆ ಕೆ ಪಿ ಎಸ್ ಸಿಯಲ್ಲಿ ಈಗ. ಪ್ರಶ್ನೆ ಹದಿನೆಂಟು, ಸೂರ್ಯನ ಭೂಮಧ್ಯ ರೇಖೆಯ ಮೇಲೆ ಲಂಬಕೋನ ಸ್ಥಿತಿಯಲ್ಲಿರುವ ಸಮಯ ವರ್ಷಕ್ಕೆ ಎರಡು ಬಾರಿ ಲಂಬಕೋನ ಆಗಿ ಬೀಳುತ್ತದೆ. ಪ್ರಶ್ನೆ ಹತ್ತೊಂಬತ್ತು, ಒಂಬತ್ತು ಪಾಯಿಂಟ್ ಹದ್ ಒಂದು ಐದು ಕಿಲೋಮೀಟರ್ ಉದ್ದವಿರುವ ಭಾರತದ ಅತ್ಯಂತ ಉದ್ದದ ಸೇತುವೆ ಯಾವುದಂದರೆ ದೋಲಾಸಾದಿಯ ಸೇತುವೆ ಇದು. ಪ್ರಶ್ನೆ ಇಪ್ಪತ್ತು, ಪ್ರಾದೇಶಿಕ ಸಹಕಾರಕ್ಕಾಗಿನ ದಕ್ಷಿಣ ಏಷ್ಯಾದ ಸಂಘ ಅಂದರೆ ಸಾರ್ಕ್ ಸದಸ್ಯ ರಾಷ್ಟ್ರ ಅಲ್ಲದ ದೇಶ ಯಾವುದು? ಅಲ್ಲದ ಅಂತ ಕೇಳಿದ್ದಾರೆ, ಮಯನ್ಮಾರ್ ಅಲ್ಲ. ಪ್ರಶ್ನೆ ಇಪ್ಪತ್ತೊಂದು, ಕೆಳಗಿನೊಳಗೆ ಯಾವುದು ಬಾಬಾ ಆಮ್ಟೆ ಅವರು ಸ್ಥಾಪಿಸಿದ ಸಂಸ್ಥೆಯ ಹೆಸರಾಗಿದೆ ಅಂದರೆ ಆನಂದವನ. ಪ್ರಶ್ನೆ ಇಪ್ಪತ್ತೆರಡು, ಜಗತ್ತಿನ ಕಾಫಿ ಬಂದರು ಅಂತ ಸ್ಯಾಂಟೋಸನ್ನು ಕರೀತಾರೆ. ಪ್ರಶ್ನೆ ಇಪ್ಪತ್ತ್ಮೂರು, ಟೆಲಿಫೋನ್ ಬೂತ್ಗಳ ಮೇಲಿರುವ ಎಸ್ ಟಿ ಡಿಯ ವಿಸ್ತೃತ ಅಂದರೆ ಸಬ್ಸ್ಕ್ರೈಬರ್ ಟ್ರಂಕ್ ಡಯಲಿಂಗ್ ಅದರ ವಿಸ್ತೃತ ರೂಪ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಯಾವ ಕ್ಷೇತ್ರದಲ್ಲಿನ ಅದ್ವಿತೀಯ ಸೇವೆಗಾಗಿ ಗ್ಲೋಬಲ್ ಫೈವ್ ಹಂಡ್ರೆಡ್ ಪ್ರಶಸ್ತಿಗಳನ್ನು ಕೊಡಲಾಗುತ್ತದೆ ಅಂದರೆ ಎನ್ವಿರಾನ್ಮೆಂಟ್ ರಕ್ಷಣೆಗಾಗಿ, ಪ್ರೊಟೆಕ್ಷನ್ ಆಫ್ ಎನ್ವಿರಾನ್ಮೆಂಟ್ ಅಂದರೆ ಪರಿಸರ ರಕ್ಷಣೆಗಾಗಿ ಗ್ಲೋಬಲ್ ಫೈವ್ ಹಂಡ್ರೆಡ್ ಪ್ರಶಸ್ತಿಗಳನ್ನು ಕೊಡಲಾಗುತ್ತದೆ. ಪ್ರಶ್ನೆ ಇಪ್ಪತ್ತೈದು, ಕಾಲಚಕ್ರ ಕಾರ್ಯಕ್ರಮವು ಯಾವುದರೊಂದಿಗೆ ಸಂಬಂಧ ಹೊಂದಿದೆ ಅಂದರೆ ಬೌದ್ಧ ಧರ್ಮ. ಪ್ರಶ್ನೆ ಇಪ್ಪತ್ತೇಳು, ಜವಾಹರ್ಲಾಲ್ ನೆಹರು ಬಂದರು ಇರುವುದು ಮಹಾರಾಷ್ಟ್ರದಲ್ಲಿ, ಜೆ ಎನ್ ಪಿ ಟಿ ಅಂತ ಕರೀತಾರೆ, ಜವಾಹರ್ಲಾಲ್ ನೆಹರು ಪೋರ್ಟ್ ಟ್ರಸ್ಟ್ ಅಂತ. ಪ್ರಶ್ನೆ ಇಪ್ಪತ್ತೇಳು, ಸಿನಾಗಾಗ್ ಎಂಬುದು ಈ ಕೆಳಗಿನ ಯಾರ ಪೂಜ್ಯ ಸ್ಥಳ ಅಂದರೆ ಯಹೂದಿಯರು ಅಂದರೆ ಕ್ರಿಶ್ಚಿಯನ್ನರ ಪೂಜ್ಯ ಸ್ಥಳ ಇದು ಇಪ್ಪ ಸಿನಾಗಾಗ್ ಅಂತ. ಪ್ರಶ್ನೆ ಇಪ್ಪತ್ತೆಂಟು, ದೇವಾನಂದ್ ಅವರ ಚಲನಚಿತ್ರ ಗೈಡ್ ಯಾವ ಲೇಖಕರ ಕಾದಂಬರಿ ಆಧಾರಿತವಾಗಿದೆ ಅಂದರೆ ಆರ್ ಕೆ ನಾರಾಯಣ್. ಈ ಕ್ವಶ್ ಪ್ರಶ್ನೆ ಇಪ್ಪತ್ತೊಂಬತ್ತು, ಲವಂಗವು ಒಂದು ಮೊಗ್ಗು ಆಗಿದೆ, ಮೊಗ್ಗು ಫ್ಲವರ್. ಪ್ರಶ್ನೆ ಮೂವತ್ತು, ಮೇಲುಕೋಟೆಯ ವೈರಮುಡಿ ಉತ್ಸವದ ಅವಧಿಯಲ್ಲಿ ವೈರಮುಡಿ ಎಂಬ ವಜ್ರದ ಕಿರೀಟದಿಂದ ಯಾವ ದೇವತೆಯನ್ನು ಅಲಂಕರಿಸ್ತಾರೆ ಅಂದರೆ ಚಲುವನಾರಾಯಣ ಸ್ವಾಮಿ, ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿ. ಪ್ರಶ್ನೆ ಮೂವತ್ತೊಂದು, ಹೆಪ್ಪುಗಟ್ಟಿದ ಆಹಾರಗಳಲ್ಲಿರುವ ಪ್ರಧಾನ ಸೂಕ್ಷ್ಮಾಣುಗಳೆಂದರೆ, ಸ್ವಲ್ಪ ಡೌಟ್ ಇದೆ ಈ question, ಪ್ಲೀಸ್ ಒಂದು ಸ್ವಲ್ಪ ಕನ್ಫರ್ಮ್ ಮಾಡ್ಕೊ, ರೀಚೆಕ್ ಮಾಡ್ಕೊಳ್ಳಿ ನೀವೆಲ್ಲ. ಪ್ರಶ್ನೆ ಮೂವತ್ತೆರಡು, ಸತಿ ಪದ್ಧತಿ ನಿಷೇಧಕ್ಕೆ ವಿರೋಧ ವಿರೋಧಿಯಾಗಿದ್ದವರು ಯಾರಂದರೆ ರಾಧಾಕಾಂತ್ ದೇವ್ ಅವರು. ಪ್ರಶ್ನೆ ಮೂವತ್ತ್ಮೂರು, ಮೂಲ ಮೂಲ ಪಂಚತಂತ್ರವನ್ನು ಬರೆದವರು ವಿಷ್ಣು ಶರ್ಮಾ, ಕನ್ನ ಕನ್ನಡದಲ್ಲಿ ಬರೆದವರು ದುರ್ಗಸಿಂಹ. ಪ್ರಶ್ನೆ ಮೂವತ್ತ್ನಾಲ್ಕು, ಗ್ಯಾಂಬಿಟ್ ಎಂಬ ಪದವು ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದ? ಚೆಸ್. ಎಲ್ಲ ಸ್ಪರ್ಧಾ ಕಣದಲ್ಲಿ ಸ್ವಲ್ಪ ರೆಫರ್ ಮಾಡಿ ಎಲ್ಲರೂ, ಅದರಲ್ಲೇ ಕೊ ಹೆಚ್ಚಾಗಿ question ಕೇಳ್ತಾ ಇದ್ದಾರೆ ಈಗ. ಪ್ರಶ್ನೆ ಮೂವತ್ತೈದು, ಅಣಬೆಗಳನ್ನು ಆಹಾರದ ಒಂದು ಮೂಲವೆಂದು ಬಳಸಲಾಗುತ್ತಿದೆ, ಏಕೆಂದರೆ ಅವು ತೌಲನಿಕವಾಗಿ ಈ ಕೆಳಗಿನ ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ, ನೀರವಯವಗಳ ಲವಣಗಳು ಅಂತ. ಪ್ರಶ್ನೆ ಮೂವತ್ತಾರು, ಯಾರ ಆಳ್ವಿಕೆಯ ಅವಧಿಯಲ್ಲಿ ಮೊಘಲ್ ಸಾಮ್ರಾಜ್ಯ ತನ್ನ ಉಚ್ಚಾಯ ಸ್ಥಿತಿಗೆ ಅಂದರೆ ಪೀಕ್ ಅಕ್ಬರ್ ಅಕ್ಬರ್ನ ಆಳ್ವಿಕೆಯಲ್ಲಿ ಮೊಘಲರ ಸಾಮ್ರಾಜ್ಯ ತ ಉಚ್ಚಾಯ ಸ್ಥಿತಿಗೆ ತಲುಪು ತಲುಪುತ್ತದೆ. ಪ್ರಶ್ನೆ ಮೂವತ್ತೇಳು, ಜಾಗತಿಕ ತಂಬಾಕು ರಹಿತ ದಿನವನ್ನು ಆಚರಿಸುವುದು ಮೇ ಮೂವತ್ತೊಂದರಂದು ಜಾಗತಿಕ ತಂಬಾಕು ರಹಿತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮೂವತ್ತೆಂಟು, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದೆ. ಮೂವತ್ತೊಂಬತ್ತು, ನಟರಾಜನ್ ಪ್ರಸಿದ್ಧ ನಟರಾಜನ ಪ್ರಸಿದ್ಧ ಕಂಚಿನ ಪ್ರತಿಮೆ ಇರುವುದು ಚೋಳರ ಕಲೆ. ಇದೊಂದು ಚೋಳರ ಕಾಲದಲ್ಲಿ ಪ್ರಸ ಕಂಚಿನ ಪ್ರತಿಮೆ ಮಾಡಲಾಗುತ್ತದೆ. ಪ್ರಶ್ನೆ ನಲವತ್ತು, ಮೈಕಲ್ ಶ್ರೇಣಿಯು ನೆಲೆಗೊಂಡಿರುವ ರಾಜ್ಯ. ಇದು ಆ್ಯಕ್ಚುಲಿ ಛತ್ತೀಸ್ಗಢದಲ್ಲಿ ತುಂಬ ಇದೆ. ಅಂದರೆ ಸ್ಟಾರ್ಟಿಂಗ್ ಪಾಯಿಂಟ್ ಮಧ್ಯಪ್ರದೇಶದಿಂದ ಛತ್ತೀಸ್ಗಢದವರೆಗೂ ಮೈಕಲ್ ಶ್ರೇಣಿ ಹಬ್ಬಿಕೊಂಡಿದೆ. ಪ್ರಶ್ನೆ ನಲವತ್ತೊಂದು, ಕೊಂಕಣ ಕರಾವಳಿ ಹಬ್ಬಿರುವುದು ದಮನ್ನಿಂದ ಗೋವಾವರೆಗೂ ಕೊಂಕಣ ಕರಾವಳಿ ಇದೆ. ಪ್ರಶ್ನೆ ನಲವತ್ತೆರಡು, ಇದರಲ್ಲಿ ಯಾವುದು ಗಂಗಾ ನದಿಯ ಉಪನದಿಯಲ್ಲ ಅಂದರೆ ಇಂದ ಇಂದ್ರಾವತಿ ಗಂಗಾ ನದಿಯ ಉಪನದಿಯಲ್ಲ. ಪ್ರಶ್ನೆ ನಲವತ್ತ್ಮೂರು, ತೇವಯುತ ಚಳಿಗಾಲ ಮತ್ತು ಶುಷ್ಕ ಬೇಸಿಗೆಯನ್ನು ಹೊಂದಿರುವ ಭಾರತ ಭೂಭಾಗವು ಅಂದರೆ ಛತ್ತೀಸ್ಗಢ. ಪ್ರಶ್ನೆ ನಲವತ್ತ್ನಾಲ್ಕು, ವಿದ್ಯಾಸಾಗರ ಸೇತುವೆ ಇರುವುದು ಕೋಲ್ಕತ್ತಾದಲ್ಲಿ. ಪ್ರಶ್ನೆ ನಲವತ್ತೈದು, ಭಾರತ್ ಭಾರತವು ಪೂರ್ವ ಕರಾವಳಿ ಮೈದಾನವು ಪಶ್ಚಿಮ ಕರಾವಳಿ ಮೈದಾನಕ್ಕಿಂತ ಅಧಿಕ ಭತ್ತವನ್ನು ಉತ್ಪಾದಿಸುತ್ತದೆ. ಕಾರಣ ಪೂರ್ವ ಪ ಪೂರ್ವ ಕರಾವಳಿ ಮೈದಾನವು ಪಶ್ಚಿಮ ಕರಾವಳಿ ಮೈದಾನಕ್ಕಿಂತ ಅಧಿಕ ಮಳೆಯನ್ನು ಪಡೆಯುತ್ತದೆ. ಉತ್ತರ ಎ ಆಪ್ಷನ್, ಇದು ಎರಡು ಕರೆಕ್ಟು. ಪ್ರಶ್ನೆ ನಲವತ್ತಾರು, ಈ ಕೆಳಕಂಡ ಯಾವ ರಾಜ್ಯವು ಯುರೇನಿಯಂ ನಿಕ್ಷೇಪವನ್ನು ಹೊಂದಿಲ್ಲ? ಹರಿಯಾಣ ಯಾವುದೇ ಯುರೇನಿಯಂ ನಿಕ್ಷೇಪವನ್ನು ಹೊಂದಿರುವುದಿಲ್ಲ. ಪ್ರಶ್ನೆ ನಲವತ್ತೇಳು, ಅಲ್ವೆ ಎಂಬುದು ಹೆಸರಾಂತ ಕೈಗಾರಿಕಾ ಕೇಂದ್ರವಾಗಿದ್ದು ಇಲ್ಲಿ ನೆಲೆಗೊಂಡಿದೆ, ಕೇರಳದಲ್ಲಿ ನೆಲೆಗೊಂಡಿದೆ ಇದು. ಪ್ರಶ್ನೆ ನಲವತ್ತೆಂಟು, ಯಾವ ಬಂದರಿಗೆ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಚಂಡಮಾರುತಗಳು ಹೊಡೆತವಿರುವುದರಿಂದ ಈ ಋತುಮಾನದಲ್ಲಿ ಹಡಗು ಸಾರಿಗೆ ಕಷ್ಟದಾಯಕವಾಗಿದೆ ಅಂದರೆ ಕೊಚ್ಚಿ. ಪ್ರಶ್ನೆ ನಲವತ್ತೊಂಬತ್ತು, ಕೆಳಕಂಡವುಗಳ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೊಂದರ ನಡುವೆ ಅತಿ ಕಡಿಮೆ ದಶಮಾನಿಕ ಜನಸಂಖ್ಯಾ ಬೆಳವಣಿಗೆ ಬೆಳವಣಿಗೆಯನ್ನು ದಾಖಲಿಸಿರುವುದು ನಾಗಾಲ್ಯಾಂಡ್. ಪ್ರಶ್ನೆ ಐವತ್ತು, ಈ ಕೆಳಕಂಡವರಲ್ಲಿ ಯಾವುದು ಎರಡು ಸಾವಿರದ ಹತ್ತರಲ್ಲಿ Karnataka ದ ಮೂವತ್ತನೇ ಜಿಲ್ಲೆಯಾಗಿ ಘೋಷಿಸಲ್ಪಟ್ಟಿದೆ ಅಂದರೆ ಯಾದಗಿರಿ. ಪ್ರಶ್ನೆ ಐವತ್ತೊಂದು, ರಂಜಕಾಂಶ, ಸಾರಜನಕ ಮತ್ತು ಸುಣ್ಣದ ಅಂಶದ ಕೊರತೆಯಿಂದ ಕೂಡಿದ ಕೊರತೆಯಿಂದ ಕೂಡಿದೆ ಇದು ಯಾವುದಂದರೆ ಜಂಬಿಟ್ಟಿಗೆ ಮಣ್ಣು. ಪ್ರಶ್ನೆ ಐವತ್ತೆರಡು, ಕಾಳಿ ನದಿ ಲಾಲ್ಗುಳಿ ಜಲಪಾತ, ನೇತ್ರಾವತಿ ಬಂಡೋಜಿ ಜಲಪಾತ, ಘಟಪ್ರಭಾ ಗೋಕಾಕ್ ಜಲಪಾತ, ಅಘನಾಶಿನಿ ಉಂಚಳ್ಳಿ ಜಲಪಾತ. ಕರೆಕ್ಟಾದ ಉತ್ತರ ಆಪ್ಷನ್ ಎ. ಪ್ರಶ್ನೆ ಐವತ್ತ್ಮೂರು, ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಎರಡು ಪಾಯಿಂಟ್ ಎಂಟು ಸೆಂಟಿಗ್ರೇಡ್ಗಳಷ್ಟು ಅತಿ ಕಡಿಮೆ ಉಷ್ಣಾಂಶ ದಾಖಲಾದ Karnataka ದ ಸ್ಥಳ ಅಂದರೆ ಬೀದರ್. ಪ್ರಶ್ನೆ ಐವತ್ನಾಲ್ಕು, ಎರಡು ಸಾವಿರದ ಹನ್ನೊಂದರ ಗಣತಿ ಪ್ರಕಾರ Karnataka ದ ಬಾವಿ ನೀರಾವರಿಗೆ ಒಳಪಟ್ಟಿರುವ ಒಟ್ಟು ಭೂಪ್ರದೇಶ ಹದಿನಾರು ಪಾಯಿಂಟ್ ಒಂಬತ್ತು ಒಂದು ಲಕ್ಷ ಹೆಕ್ಟೇರ್. ಪ್ರಶ್ನೆ ಐವತ್ತೈದು, ರಾಜ್ಯ ವಿಶ್ವವಿದ್ಯಾನಿಲಯ ಕುಲಪತಿ ಯಾರಾಗಿರ್ತಾರೆ? ರಾಜ್ಯಪಾಲರಾಗಿರ್ತಾರೆ. ಪ್ರಶ್ನೆ ಐವತ್ತಾರು, Karnataka ಲೋಕಸೇವಾ ಆಯೋಗ ರಚನೆ ಆಗಿದ್ದು ಐವತ್ತೊಂದರಲ್ಲಿ.
ಪ್ರಶ್ನೆ ಐವತ್ತೇಳು, ಪಂಚಾಯತ್ ರಾಜ್ ವ್ಯವಸ್ಥೆಯ ಮೂರು ಹಂತಗಳ ವ್ಯವಸ್ಥೆ ಉತ್ತುಂಗದಲ್ಲಿ ಯಾವುದಾಗಿದೆ? ಜಿಲ್ಲಾ ಪರಿಷತ್ ಉತ್ತುಂಗದ ವ್ಯವಸ್ಥೆಯಾಗಿದೆ. ಪ್ರಶ್ನೆ ಐವತ್ತೆಂಟು, ಮಹಾನಗರ ಪಾಲಿಕೆಯ ರಚನೆ ರಚನೆಗೆ ಬೇಕಾದ ಕನಿಷ್ಠ ಸಂಖ್ಯೆ ಹತ್ತು ಲಕ್ಷ. ಪ್ರಶ್ನೆ ಐವತ್ತೊಂಬತ್ತು, ನಗರ ಪಾಲಿಕೆಯ ಕಾರ್ಯನಿರ್ವಾಹಕ ಅಧಿಕಾರಿ ಯಾರು ಯಾರಾಗಿರ್ತಾರೆ ಅಂದರೆ ಆಯುಕ್ತರಾಗಿರ್ತಾರೆ. ಪ್ರಶ್ನೆ ಅರವತ್ತು, ಭಾರತದ ಮೊಟ್ಟ ಮೊದಲ ಮುನಿಸಿಪಲ್ ಕಾರ್ಪೊರೇಷನ್ ಎಲ್ಲೈತೆ? ಮದ್ರಾಸ್, ಈಗಿನ ಚೆನ್ನೈದಲ್ಲಿ ಮೊಟ್ಟ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ಸ್ಥಾಪನೆ ಆಗುತ್ತದೆ. ಪ್ರಶ್ನೆ ಅರವತ್ತೊಂದು, ಬಲವಂತರಾಯ ಮೆಹ್ತಾ ಕಮಿಟಿ, ಇದು ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಿದ್ದು, ಇದು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ರಚನೆ ಆಗುತ್ತದೆ. ಪ್ರಶ್ನೆ ಅರವತ್ತೆರಡು, ಸಂವಿಧಾನದ ಯಾವ ವಿಧಿಯ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದೆ? ಎರಡು ನೂರ ನಲವತ್ತ್ಮೂರನೇ ವಿಧಿ. ಪ್ರಶ್ನೆ ಅರವತ್ತ್ಮೂರು, ಗ್ರಾಮ ಪಂಚಾಯತ್ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟಂದರೆ ಮೂವತ್ತು ತಿಂಗಳಿಗೊಮ್ಮೆ ಚೇಂಜ್ ಆಗ್ತಾ ಇರ್ತಾರೆ. ಟೋಟಲ್ ಐದು ವರ್ಷ ಇರ್ತಾರೆ. ಪ್ರತಿಯೊಬ್ಬರು ಮೂವತ್ತು ತಿಂಗಳಿಗೊಮ್ಮೆ ಚೇಂಜ್ ಆಗ್ತಾ ಇರ್ತಾರೆ. ಪ್ರಶ್ನೆ ಅರವತ್ತ್ನಾಲ್ಕು, Karnataka ದ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ಪ್ರಶ್ನೆ ಅರವತ್ತೈದು, ಗ್ರಾಮ ಸ್ವರಾಜ್ ಪರಿಕಲ್ಪನೆಯನ್ನು ತಂದುಕೊಟ್ಟರು ಪ್ರತಿಪಾದಿಸಿದವರು ಮಹಾತ್ಮ ಗಾಂಧೀಜಿಯವರು. ಪ್ರಶ್ನೆ ಅರವತ್ತಾರು, ಸಮುದಾಯ ಅಭಿವೃದ್ಧಿ ಯೋಜನೆ ಭಾರತದಲ್ಲಿ ಯಾವಾಗ ಜಾರಿಗೆ ಬಂದಿತ್ತು ಅಂದರೆ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಜಾರಿಗೆ ಬರ್ತದೆ ಮೊಟ್ಟ ಮೊದಲ ಬಾರಿಗೆ. ಪ್ರಶ್ನೆ ಅರವತ್ತೇಳು, ಪಂಚಾಯತ್ ರಾಜ್ ವ್ಯವಸ್ಥೆಯ ಚುನಾವಣೆಗೆ ಸ್ಪರ್ಧಿಸಬೇಕಾದರೆ ಇಪ್ಪತ್ತೊಂದು ವರ್ಷ ಕನಿಷ್ಠ ವಯೋಮಿತಿ ಆಗಿರಬೇಕು. ಪ್ರಶ್ನೆ ಅರವತ್ತೆಂಟು, ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿಯ ಜಾರಿಗೆ ಬಂದಿದ್ದು ತೊಂಬತ್ತ್ಮೂರರಲ್ಲಿ, ಹೊರಡಿಸಿದ್ದು ತೊಂಬತ್ತೆರಡರಲ್ಲಿ. ಕನ್ಫ್ಯೂಸ್ ಆಗಬಾರ್ದು, ಯಾವಾಗ ಜಾರಿಗೆ ಬಂದಿದ್ದು ಅಂದರೆ ತೊಂಬತ್ತ್ಮೂರರಲ್ಲಿ ಜಾರಿಗೆ ಬರುತ್ತದೆ. ಪ್ರಶ್ನೆ ಅರವತ್ತೊಂಬತ್ತು, ಸ್ಥಳೀಯ ಸಂಸ್ಥೆಗಳಿಗೆ ರಾಜ್ಯ ಸರ್ಕಾರ ಎಷ್ಟು ಸದಸ್ಯರನ್ನು ನೇಮಿಸ್ತದೆ ಅಂದರೆ ಮೂವರು ಸದಸ್ಯರನ್ನು ನೇಮಿಸ್ತದೆ. ಪ್ರಶ್ನೆ ಎಪ್ಪತ್ತು, ಭಾರತದ ಲೋಕಸಭೆಯ ಮೊದಲ ಸಭಾಪತಿ ಅಂದರೆ G V Mavalankar, repeated question ಇದು. ಪ್ರಶ್ನೆ ಎಪ್ಪತ್ತೊಂದು, ಭಾರತದ ಯಾವ ರಾಜ್ಯವು ರಾಜ್ಯಸಭೆಗೆ ಗರಿಷ್ಠ ಸದಸ್ಯರನ್ನು ಕಳಿಸುತ್ತದೆ ಅಂದರೆ ಉತ್ತರ ಪ್ರದೇಶ. ಪಾಪ್ಯುಲೇಷನ್ ತುಂಬ ಪಾಪ್ಯುಲೇಷನಲ್ಲಿ ಫಸ್ಟ್ ಇದೆ ಇಂಡಿಯಾದಲ್ಲಿ ಇದು. ಪ್ರಶ್ನೆ ಎಪ್ಪತ್ತೆರಡು, ಭಾರತದಲ್ಲಿ ಯಾವ ರೀತಿಯ ಪಕ್ಷ ಪದ್ಧತಿ ರೂಢಿಯಲ್ಲಿದೆ? ಬಹುಪಕ್ಷ ಪದ್ಧತಿ ರೂಢಿಯಲ್ಲಿದೆ. ಎಪ್ಪತ್ತ್ಮೂರು, ಈ ಕೆಳಗಿನ ಯಾವ ವಿಷಯವನ್ನು ಹೊರತುಪಡಿಸಿ ಸಂಸತ್ ಉಭಯ ಸದನಗಳ ಎಲ್ಲ ಅಧಿಕಾರಗಳನ್ನು ಸಮಾನವಾಗಿ ಅನುಭವಿಸ್ತಂದರೆ ಸರಿಯಾದ ಉತ್ತರ ಒಂದು ಮತ್ತು ಎರಡು. ಪ್ರಶ್ನೆ ಎಪ್ಪತ್ನಾಲ್ಕು, ರಾಜ್ಯಸಭೆಯ ಸದಸ್ಯರಾಗಲು ಅಗತ್ಯವಾದ ಕನಿಷ್ಠ ವಯೋಮಿತಿ ಮೂವತ್ತು ವರ್ಷಗಳು. ಭಾರತ ಪ್ರಶ್ನೆ ಎಪ್ಪತ್ತೈದು, ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು? ಅರವತ್ತೈದು ವಯಸ್ಸುಗಳಾಗಿರಬೇಕು ಅಥವಾ ಆರು ವರ್ಷಗಳಾಗಿರಬೇಕು. ಪ್ರಶ್ನೆ ಎಪ್ಪತ್ತಾರು, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಪರಿಕಲ್ಪನೆಗೆ ಉಗಮವಾದದ್ದು ಎಲ್ಲಿ ಅಂದರೆ ಅಂದರೆ ಪಿ ಐ ಎಲ್ ಎಲ್ಲಿ ಉಗಮ ಆಯಿತು ಅಂದರೆ ಅಮೆರಿಕಾದಲ್ಲಿ ಉಗಮವಾಗುತ್ತದೆ ಇದು. ಪ್ರಶ್ನೆ ಎಪ್ಪತ್ತೇಳು, ರಾಜ್ಯದಲ್ಲಿ ಜಿಲ್ಲಾ ನ್ಯಾಯಾಧೀಶರನ್ನು ಯಾರು ನೇಮಿಸ್ತಾರೆ? ರಾಜ್ಯಪಾಲರು ನೇಮಿಸ್ತಾರೆ. ಪ್ರಶ್ನೆ ಎಪ್ಪತ್ತೆಂಟು, ರಾಜ್ಯ ಸರ್ಕಾರದ ಕಾನೂನು ಸಲಹೆಗಾರರು ಯಾರಂದರೆ ಅಡ್ವೊಕೇಟ್ ಜನರಲ್ ಆಗಿರ್ತಾರೆ. ಈ ಪೂರ್ತಿ ಸೆಂಟ್ರಲ್ ಗೌರ್ಮೆಂಟು ಅಟಾರ್ನಿ ಜನರಲ್ ಆಗಿರ್ತಾರೆ. ಪ್ರಶ್ನೆ ಎಪ್ಪತ್ತೊಂಬತ್ತು, ಹಣಕಾಸಿನ ವಿಧೇಯಕವನ್ನು ಯಾರು ಪೂರ್ವಾನು ಪೂರ್ವಾನುಮತಿಯೊಂದಿಗೆ ರಾಜ್ಯ ಶಾಸಕಾಂಗದಲ್ಲಿ ಮಂಡಿಸಬಹುದು? ರಾಜ್ಯಪಾಲರ ಪೂರ್ವಾನುಮತಿಯೊಂದಿಗೆ ಮಂಡಿಸ್ಬೋದು. ಪ್ರಶ್ನೆ ಎಂಬತ್ತು, ಭಾರತದ ಯಾವ ರಾಜ್ಯವು ರ ಮಹಿಳಾ ಮುಖ್ಯಮಂತ್ರಿಯನ್ನು ಈವರೆಗೂ ಹೊಂದಿಲ್ಲ ಅಂದರೆ ಮಹಾರಾಷ್ಟ್ರ. ತಮಿಳುನಾಡಲ್ಲಿ ಜಯಲಲಿತಾ ಅವರು ಇರ್ತಾರೆ, ರಾಜಸ್ಥಾನದಲ್ಲಿ ವಸುಂಧರಾ ರಾಜೆ, ಉತ್ತರ ಪ್ರದೇಶದಲ್ಲಿ ಮೊಟ್ಟ ಮೊದಲ ಸಿ ಎಂ ಆಗಿ ಸುಚೇತಾ ಕೃಪಲಾನಿ ಇರ್ತಾರೆ. ಮಹಾರಾಷ್ಟ್ರದಲ್ಲಿ ಇನ್ನೂವರೆಗೂ ಯಾವ ಯಾವ ಮಹಿಳಾ ಮುಖ್ಯಮಂತ್ರಿಯೂ ಆಯ್ಕೆಯಾಗಿಲ್ಲ. ಪ್ರಶ್ನೆ ಎಂಬತ್ತೊಂದು, ಭಾಷಾವಾರು ರಾಜ್ಯವಾಗಿ ಆಂಧ್ರ ಪ್ರದೇಶ ಯಾವಾಗ ಅಸ್ತಿತ್ವಕ್ಕೆ ಬಂತದೆ? ಅಕ್ಟೋಬರ್ ಒಂದು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ತೆಲಂಗಾಣ ಯಾವಾಗ ಬರ್ತದೆ? ಜೂನ್ ಎರಡು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ಪ್ರಶ್ನೆ ಎಂಬತ್ತೆರಡು, ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶವು ಲೆಫ್ಟಿನೆಂಟ್ ಗವರ್ನರಿಂದ ಆಳಲ್ಪಡುವುದಿಲ್ಲ? ಕೇರ್ಫುಲ್ question ತುಂಬ ಕೇರ್ಫುಲ್ಲಾಗಿ ಓದಬೇಕು. ಆಳಲ್ಪಡುವುದಿಲ್ಲ, ದೆಹಲಿ ಆಳಲ್ಪಡುವುದು, ದೆಹಲಿಯಲ್ಲಿ ಸಿ ಎಂ ಇದ್ದಾರೆ, ಅರವಿಂದ್ ಕೇಜ್ರಿವಾಲ್ ಇರ್ತಾರೆ. ಪ್ರಶ್ನೆ ಎಂಬತ್ತ್ಮೂರು, ಕೆಳಕಂಡ ಯಾವ ಪಟ್ಟಿಯಲ್ಲಿ ಭಾರತೀಯ ರೈಲ್ವೆ ಸೇರ್ಪಡೆಯಾಗಿದೆ ಅಂದರೆ ಯೂನಿಯನ್ ಲಿಸ್ಟ್, ಕೇಂದ್ರ ಪಟ್ಟಿಯಲ್ಲಿ ಸೇರ್ಪಡೆಯಾಗಿರ್ತದೆ. ಪ್ರಶ್ನೆ ಎಂಬತ್ನಾಲ್ಕು, ಚುನಾವಣಾ ಬಹಿರಂಗ ಪ್ರಚಾರವು ಆಯಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಾವಾಗ ಸ್ಥಗಿತಗೊಳಿಸುತ್ತೆ ಅಂದರೆ ಮತದಾನ ಮುಕ್ತಾಯಗೊಳ್ಳುವ ನಲವತ್ತೆಂಟುಗಳ ನಲವತ್ತೆಂಟು ಗಂಟೆಗಳ ಮೊದಲು ಸ್ಥಗಿತವಾಗುತ್ತದೆ ಎಂಬತ್ ಸ್ಥಗಿತವಾಗುತ್ತದೆ ಪ್ರಚಾರ. ಎಂಬತ್ತೈದನೇ ಪ್ರಶ್ನೆ, ಮಹಿಳೆಯರಿಗೆ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಸಮಾನ ಹಕ್ಕನ್ನು ನೀಡುವುದು ಹಿಂದೂ ಉತ್ತರಾಧಿಕಾರದ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು. ಪ್ರಶ್ನೆ ಎಂಬತ್ತಾರು, ಕೆಳಗಿನ ಯಾವ ಕಲಿಕಾ ಅಸಮರ್ಥತೆ ಇಲ್ಲ ಅಲ್ಲ? ಡಿಫೆನ್ಸ್ ಅಂದರೆ ಇದು ಕಲಿಕಾ ಅಸಮರ್ಥ ಅಸಮರ್ಥ ಅಸಮರ್ಥತೆ ಅಲ್ಲ. ಪ್ರಶ್ನೆ ಎಂಬತ್ತೇಳು, ಮಾನವಶಾಸ್ತ್ರಜ್ಞರ ಪ್ರಶ್ನೆ ಎಂಬತ್ತೇಳು ಮಾನವಶಾಸ್ತ್ರಜ್ಞರುಗಳು ಪ್ರಧಾನವಾಗಿ ಬಳಸುವ ಸಂಶೋಧನಾ ವಿಧಾನ ಅಂದರೆ ಪ್ರವಾಸಿ ಕಥನಗಳನ್ನು ಬಳಸ್ಕೊಳ್ತಾರೆ ಅವರು. ಪ್ರಶ್ನೆ ಎಂಬತ್ತೆಂಟು, ಸಂಸ್ಕೃತಿಯ ಯಾವುದಾದರೂ ಭಾಗ ಯಾವುದರ ಭಾಗವಾಗಿದೆ ಸಂಸ್ಕೃತಿ ಅಂತ ಹೇಳಿದರೆ ಸಂಸ್ಕೃತಿ ಒಂದು ಸಾಮಾಜಿಕ ಶಿಷ್ಟಾಚಾರದ ಭಾಗವಾಗಿದೆ. ಪ್ರಶ್ನೆ ಎಂಬತ್ತ ಎಂಬತ್ತೊಂಬತ್ತು, ಕೆಳಗಿನ ಯಾವ ಸ್ತರವಿನ್ಯಾಸವಲ್ಲದೆ ಒಂದು ಪ್ರಕಾರದ ಭಿನ್ನತೆಯನ್ನು ಮಾತ್ರ ಪ್ರತಿನಿಧಿಸುತ್ತದೆ ಅಂದರೆ ಇದು ಸ್ವಲ್ಪ ಡೌಟ್ ಇದೆ, ನೀವು ಚೆಕ್ ಮಾಡ್ಕೊಳ್ಳಿ. ಪ್ರಶ್ನೆ ತೊಂಬತ್ತು, ಪಶ್ಚಿಮ ಘಟ್ಟದುದ್ದಕ್ಕೂ ಅತಿ ವಿಸ್ತಾರವಾದ ಅಗಲವಾದ ಪರ್ವತ ಸಂಧಿ ಎಂದರೆ ಅದು ಪಾಲ್ಘಾಟ್. ಪ್ರಶ್ನೆ ತೊಂಬತ್ತೊಂದು, ಬಾ ಪರ್ವತ ಸರಣಿಯ ಪಶ್ಚಿಮದಲ್ಲಿ ಗುಜರಾತ್ನಿಂದ ಪೂರ್ ಉತ್ತರದಲ್ಲಿ ದೆಹಲಿಯವರೆಗೂ ಹಬ್ಬಿದೆ ಅಂದರೆ ಅರಾವಳಿ ಅರಾವಳಿಯಲ್ಲಿ ಹಬ್ಬ ಹಬ್ಬಿದೆ. ಪ್ರಶ್ನೆ ತೊಂಬತ್ತೆರಡು, ಇವುಗಳಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿಯಲ್ಲ ಅಂದರೆ ಪೇನಗಂಗಾ ಅಲ್ಲ. ತೊಂಬತ್ತ್ಮೂರು, ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳು ಬೀಸುವ ಅವಧಿ ಎಂದರೆ ಜೂನ್ ಸೆಪ್ಟೆಂಬರ್. ತುಂಬ ಪ್ರಶ್ನೆ ತೊಂಬತ್ನಾಲ್ಕು, ಗಾಂಧಿ ಸಾಗರ ಅಣೆಕಟ್ಟನ್ನು ಈ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿದೆ ಚಂಬಲ್. ಪ್ರಶ್ನೆ ತೊಂಬತ್ತೈದು, ಪಶ್ಚಿಮ ಬಂಗಾಳ, ಗುಜರಾತ್, ಕೇರಳ, ತಮಿಳುನಾಡು. ಈ ಕೆಳಕಂಡ ಯಾವುದು ಒಟ್ಟು ಮೀನಿನ ಉತ್ಪಾದನೆಯ ಇಳಿಕೆಯ ಸರಿಯಾದ ಕ್ರಮ? ಎರಡು, ಉತ್ತರ ಡಿ. ಇವುಗಳಲ್ಲಿ ಯಾವುದು ರಾಜಸ್ಥಾನ ರಾಜ್ಯದ ಹೆಸರಾಂತ ತಾಮ್ರದ ಗಣಿಯಾಗಿದೆ? ಖೇತ್ರಿ ಹೆಸರಾಂತ ತಾಮ್ರದ ಗಣಿಯಾಗಿದೆ. ಪ್ರಶ್ನೆ ತೊಂಬತ್ತೇಳು, ರೂರ್ಕಿಲಾ ಬಂದ್ಬಿಟ್ಟು ಜರ್ಮನ್, ಬಿಲಾಯಿ ಬಂದ್ಬಿಟ್ಟು ರಷ್ಯಾ, ದುರ್ಗಾಪುರ್ ಬ್ರಿಟನ್, ಟಾಟಾ ಬಂದ್ಬಿಟ್ಟು ಖಾಸಗಿ ವಲಯ.
ತೊಂಬತ್ತೆಂಟು, ಬೈಲಾಡಿಲಾ ಎಂಬಲ್ಲಿ ಉತ್ಪಾದಿಸಲ್ಪಡುವ ಕಬ್ಬಿಣದ ಅದಿರು ರಫ್ತು ಮಾಡುವ ಬಂದರು ವಿಶಾಖಪಟ್ಟಣಂ. ಪ್ರಶ್ನೆ ತೊಂಬತ್ತೊಂಬತ್ತು, ಪ್ರಸ್ತುತ ಭಾರತದಲ್ಲಿ ಅತ್ಯಧಿಕ ಜನಸಾಂದ್ರತೆಯನ್ನು ಹೊಂದಿರುವುದೆಂದರೆ ಬಿಹಾರ್. ಪ್ರಶ್ನೆ ನೂರು, ಪರ್ವತ ಶಿಖರಗಳನ್ನು ಅವುಗಳ ಎತ್ತರದ ಇಳಿಕೆ ಕ್ರಮ ಕ್ರಮಾಣಿಕೆಯಲ್ಲಿರುವ ಸರಿಯಾದ ಉತ್ತರ ಅಂದರೆ ಮುಳ್ಳಯ್ಯನಗಿರಿ ಅತ್ಯಂತ ಹೈಯೆಸ್ಟ್ ಇನ್ Karnataka, ಅತಿ ಎತ್ತರವಾದ ಶಿಖರ Karnataka ದಲ್ಲಿ ಮುಳ್ಳಯ್ಯನಗಿರಿ. ಅದಾದಮೇಲೆ ನೆಕ್ಸ್ಟ್ ಬಾಬಾ ಬುಡನ್ಗಿರಿ, ಕುದುರೆಮುಖ, ಪುಷ್ಪಗಿರಿ ಎಕ್ಸೆಟ್ರಾ. ಸ್ವಲ್ಪ ಮ್ಯಾಪನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಎಲ್ಲರಿಗೂ ಧನ್ಯವಾದಗಳು. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.